KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ನಮಸ್ಕಾರ ಎಲ್ರಿಗೂ. ತಮಗೆಲ್ಲ ತಿಳಿದಿರೋ ಹಾಗೆ ಇದೇ 3ನೇ ತಾರೀಕು ನಮ್ಮ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಆಗ್ನೇಯ ಶಿಕ್ಷಕರಿಗಾಗಿ ಡಿಟಿ ಶ್ರೀನಿವಾಸ ಅಣ್ಣ ಅವರು ನಿಂತ್ಕೊಂಡಿದ್ದಾರೆ. ಆ ಸಂಬಂಧವಾಗಿ ಇವತ್ತು ನಾನು ಮತಯಾಚನೆ ಮಾಡಲು ಮನೆ ಮನೆಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆಯಿಂದ ಹಲವಾರು ಶಿಕ್ಷಕರುಗಳನ್ನ ಇಡೀ ತಾಲೂಕಲ್ಲಿ ಭೇಟಿ ಮಾಡ್ತಾ ಇದ್ದೀನಿ. ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಯುವ ಕಾಂಗ್ರೆಸ್ ಅಧ್ಯಕ್ಷರು, SC ST block ಅಧ್ಯಕ್ಷರು ಎಲ್ಲರಿಗೂ ನಮ್ಮ ನಾಯಕರಾಗಿರುವಂಥ ರಾಜೀವ್ ಗೌಡರು ಆದೇಶ ನೀಡಿದ್ದಾರೆ, ಡಿಟಿ ಶ್ರೀನಿವಾಸ್ ಅಣ್ಣವ್ರ ಪರವಾಗಿ ದುಡಿಬೇಕು, ಮತಯಾಚನೆ ಮಾಡಬೇಕಂತ. ಸೊ ಎಲ್ಲ ಪ್ರಮುಖರು ದುಡಿತಾ ಇದ್ದಾರೆ. ಅದರಲ್ಲಿ ನಾನು ಬಂದು ಎಲ್ಲ ಮನೆ ಮನೆಗೆ ನಮ್ಮ ನಾಯಕರಾಗಿರುವಂಥ ನಮ್ಮ ನಗರಸಭೆ ಉಪಾಧ್ಯಕ್ಷರು ಆಗಿರುವಂಥ ಅಫ್ಸರ್ ಪಾಷಾ ಅಣ್ಣ ಅವರು ಹಾಗೂ ಮತ್ತೊಬ್ಬ ಕೌನ್ಸಿಲರ್ ಆಗಿರುವಂಥ ತನ್ವೀರ್ ಪಾಷಾ ಅವರು ಹಾಗೂ ಮತ್ತೊಬ್ಬ ಕೌನ್ಸಿಲರ್ ಆಗಿರುವಂಥ ಬಾಬಾ ಅವರು ಎಲ್ಲರೂ ಜೊತೆಯಲ್ಲಿದ್ದಾರೆ. ಹಾಗೂ ಇನ್ನೂ ಹಲವಾರು ಕಾಂಗ್ರೆಸ್ ಮುಖಂಡರು, ನಮ್ಮ ಸೋಷಿಯಲ್ ಮೀಡಿಯಾ ಇನ್ಚಾರ್ಜ್ ಹಫೀಜುಲ್ಲಾ ಸಾಬ್ ಇದ್ದಾರೆ, ಮತ್ತು ನಮ್ಮ ಮುಸ್ತು ಅಣ್ಣ ಇದ್ದಾರೆ, ಹಾಗೂ ನಮ್ಮ ಗಾಯತ್ರಿ ಮೇಡಮ್ ಇದ್ದಾರೆ. ಎಲ್ಲ ಒಟ್ಟಾಗಿ ಸೇರಿ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ನಮ್ಮ ಕ್ಷೇತ್ರದಿಂದ ಅತಿ ಹೆಚ್ಚು ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಡಿಸೇ ಕೊಡಿಸ್ತೀವಿ. ಅದು ನಮ್ಮ ನಾಯಕರಾಗಿರೋಂಥ ರಾಜೀವ್ ಗೌಡರ ಆದೇಶ ಆಗಿದೆ. ಅವರ ಆದೇಶದಂತೆ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.